ಸುಪ್ರೀಂ ಕೋರ್ಟು ಕರ್ನಾಟಕ ರಾಜ್ಯಕ್ಕೆ ಬರಗಾಲ ಇಂಥ ತೀವ್ರ ಬರಗಾಲ ಇದ್ರೂ ಕೂಡ ಕೇಂದ್ರ ಸರ್ಕಾರ ನಮಗೇನು 17-18 ಸಾವಿರ ಕೋಟಿ ಬಿಡುಗಡೆ ಮಾಡ್ಬೇಕಂತಿತ್ತು, ಅದನ್ನು ಬಿಡುಗಡೆ ಮಾಡಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಂಪುಟ ಸಭೆಯಲ್ಲಿ ನಿರ್ಧಾರ ಮಾಡಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ ನಂತರ 2 ವಾರದಲ್ಲಿ ದುಡ್ಡು ಬಿಡುಗಡೆ ಮಾಡಬೇಕು ಅಂತ ಸಂದೇಶ ಕೊಟ್ಟರು. ಚುನಾವಣಾ ಆಯೋಗ ಬರಗಾಲ ಪರಿಹಾರ ಕೊಡ್ಲಿಕ್ಕೆ ಯಾವುದೇ ತಪ್ಪಿಲ್ಲ, ನೀವು ಇಮಿಡಿಯೇಟ್ ಆಗಿ ಬಿಡುಗಡೆ ಮಾಡ್ಬೇಕಂತ ಹೇಳಿದ್ರು. ಅಮಿತ್ ಶಾ ಅವರು ಒಂದು ಮಾತನ್ನು ಹೇಳ್ಬಿಡ್ತೇನೆ, ಎಷ್ಟರ ಸುಳ್ಳು ಹೇಳ್ಬೇಕಂತ ಮಾಡೋದು ಗೊತ್ತಿಲ್ಲ. ಅವರು ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಭೇಟಿಯಾದಾಗ, ಅಮಿತ್ ಶಾ ಅವರು ಭೇಟಿಯಾದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಬೇಡ 3 ದಿವಸ ಮೀಟಿಂಗ್ ಕರೆದು ರಿಲೀಸ್ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಬಂದು ಕರ್ನಾಟಕದವ್ರು ತಡ ಆಗೇವಿ ಸಬ್ಮಿಟ್ ಮಾಡಿದ್ರು ಅಂತ ಹೇಳಿದ್ರು. ಯಾಕೆ ಸುಪ್ರೀಂ ಕೋರ್ಟ್ ಮಾಡಿದ ತಡ ಆಗ್ಯದ ಅಂತ ಹೇಳ್ಬೇಕಿತ್ತು ಇವರು? ಆ ತಾಕತ್ತು ಇವ್ರಿಗಿಲ್ಲ. ಚುನಾವಣೆ ಬಂದಂತಂದ್ರೆ ಹೆಂಗ್ ಬೇಕಂಗ ಹೊಳ್ಸಕ್ ಹೋಗಾರ. ಅದಕ್ಕೆ ಇವತ್ತು ಅವರಿಗೆ ಸೋಲಿನ ಭಯ ಹುಟ್ಟಿದೆ. ಇಡೀ ರಾಜ್ಯದಲ್ಲಿ ಇವತ್ತು 18ರಿಂದ 20 ಸ್ಥಾನ ಕಾಂಗ್ರೆಸ್ ಗೆಲ್ತದಂತ ಮಾಹಿತಿ ಗೊತ್ತಾದ್ಮೇಲೆ ಇಂಥ ಎಲ್ಲ ಸುಳ್ಳು ಹೇಳ್ಕೊಂತ ಹೊಂಟ್ರ. ಅದಕ್ಕಿಂತ ಹೆಚ್ಚಾಗಿ ಇವತ್ತಿನ ಬಿಸಿಲು, ಇವತ್ತಿನ ಬರಗಾಲ ಎದುರಿಸಲಿಕ್ಕೆ ಕರ್ನಾಟಕ ಜನ ತತ್ತರಿಸಿ ಹೋಗ್ಬಿಟ್ರ. ಅದ್ರ ಸಲುವಾಗಿ ಇವತ್ತು ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆ ಮಾಡಿದೆ. ಅದಕ್ಕೆ ಈ ಮಲ್ತಾಯಿ ಧೋರಣೆ ಮಾಡಿದಕ್ಕೆ ಇವಾಗ ಲೋಕಸಭಾ ಚುನಾವಣೆ ಬಂದತ್ತಲ್ಲ, ತಕ್ಕಪಾಟ ಜನ ಕಲಿಸ್ತಾರೆ ಅಂತ ತಿಳ್ಕೊಂಡು ಹೇಳಿ ಈ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಏನು ಬಂದತಿ ತಕ್ಷಣ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ರಾಜ್ಯದ ಜನತೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸುರ್ಜೇವಾಲವರು, ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ DK Shivakumar ಸಾಹೇಬರು, ಎಲ್ಲಾ ಶಾಸಕರು ಸಚಿವರು ಇವತ್ತು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡತ್ತಾರೆ. ಇವತ್ತು ಹೊತ್ತು ಹೊಂಟದ ಬಿಜೆಪಿಯವರಿಗೆ ಇಲ್ಲ ನಾವು ತಪ್ಪು ಮಾಡಿಬಿಟ್ವಿ, ಬರಗಾಲ ಪರಿಹಾರ ಕೊಡಬೇಕಿತ್ತು ಅಂತ ತಿಳ್ಕೊಂಡು ಹೇಳಿ. ನಿಮ್ಗೆ ಏನಾದ್ರೂ ಜನರ ಬಗ್ಗೆ ಕಳ್ಕಳಿ ಇದ್ರೆ, ಕರ್ನಾಟಕದ ಬಗ್ಗೆ ಗೌರವ ಇದ್ರೆ ಇಷ್ಟೊತ್ತಿಗೆ ಬಿಡುಗಡೆ ಮಾಡಬೇಕಿತ್ತು. GST ಜಾರಿ ಮಾಡಬೇಕಾದಾಗ ನೀವೇನ್ ಹೇಳಿದ್ರಿ? ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50%. ಇವತ್ತು ನಮ್ಗೆ ಕೊಡ್ತಕ್ಕಂಥದ್ದು ಎಷ್ಟು? ಕೇವಲ 13%. ಇಂಥ ತಾರತಮ್ಯ ಮಾಡೋದ್ರ ಮೂಲಕ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ. ಇವತ್ತು ಹೇಳ್ತಾರೆ, ಇಲ್ಲ ನಾವು ಮೇಕೆದಾಟು ನಾವು ಮಾಡಿಬಿಡ್ತೇವೆ, ಮಹದಾಯಿ ನಾವು ಮಾಡಿಬಿಡ್ತೇವೆ. ಇವ್ ಮಾಡಬೇಡಿ ಅಂತ ಯಾರು ಹೇಳಿದ್ರು ಇಲ್ಲಿವರೆಗೆ? ಮಹದಾಯಿ ಕಳ್ಸ ಬಂದ್ರಿ ಕಾಣಲಿ ನಿಮ್ಗೆ ಒಂದು ಅನುಮತಿ ಕೊಡಕ್ ನಿಮ್ ಕೈಲಿ ಆಗ್ಲಿಲ್ಲ. ಮೇಕೆದಾಟು ಬಗ್ಗೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಒಂದ್ ಸೆಕೆಂಡ್ ಕೆಲಸ ಅಂತ. ಅದೇ ನಿಮ್ಗೆ 10 ವರ್ಷ ಅಧಿಕಾರದಾಗ ಒಂದ್ ಸೆಕೆಂಡ್ ಯಾಕೆ ಬೇಕು? 10 ವರ್ಷದಿಂದ ಮಾಡಲ್ಲ, ಇವತ್ತು ಚುನಾವಣೆ ಬಂದಂತ ತಿಳ್ಕೊಂಡು ಒಂದ್ ನಿಮಿಷ ಹೇಳ್ತಾರ. ಮೇಕೆದಾಟು ಮಹದಾಯಿ ನಮ್ ಎರಡು ಕಣ್ಣಲ್ವ? ಈ ಕಾವೇರಿ ಕೃಷ್ಣ ಎರಡು ಕಣ್ಣು ಹೆಂಗಂತ ಹಂಗಿದ್ದಂಗ. ಅದಕ್ಕೆ ಬರ ಪರಿಹಾರ ಕೊಡ್ಲಿಕ್ಕೆ ದಿಟ್ಟತನದ ನಿರ್ಧಾರ ತೆಗೆದುಕೊಂಡಂತ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಹೇಳ್ತೀವಿ. ರಾಜ್ಯದ ಜನತೆ ಪರವಾಗಿ ತಕ್ಷಣ ದುಡ್ಡು ಬಿಡುಗಡೆ ಆಕತಿ. ಆ ಬಿಡುಗಡೆ ಆದಕ್ಕೆ ರೈತರ ಖಾತೆ ಜಮಾ ಮಾಡ್ತೇವೆ ರಾಜ್ಯ ಸರ್ಕಾರ.
ಸರ್, ಈಗ.